ನಮಸ್ಕಾರ ವೀಕ್ಷಕರೇ, ವಿ ಕೆ ಕನ್ನಡ ಚಾನಲ್ಗೆ ಸ್ವಾಗತ. ಜೀವನ ಇದು ಒಂದು ಮುಗಿಯದ ಪಯಣ, ಇದು ಒಂದು ಅದ್ಭುತವಾದ ಕತೆ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ನಾಳೆಯ ದಿನ ಹೇಗಿರುತ್ತೆ ಎಂಬುದು ತಿಳಿಯಲಾರದಂತಹ ದಡ್ಡನಾಗಿರುತ್ತಾನೆ. ಇದು ಜೀವನದ ಪಯಣ. ಸೊ ಇದರ ಬಗ್ಗೆ ಒಂದು ಅದ್ಭುತವಾದ ಕತೆ ಇದೆ. ಹಳೆಯ ಕಾಲದ ಒಂದು ಗ್ರಾಮದಲ್ಲಿ ಜೀವನಕ್ಕೆ ಅಂತ್ಯವಿಲ್ಲದ ಒಬ್ಬ ಮನುಷ್ಯನಿದ್ದನು. ಅವನ ಹೆಸರು ಅಮರ. ಅವನು ತನ್ನ ಅಮರತ್ವ ಶಕ್ತಿಯಿಂದ ಅನೇಕ ಯುಗಗಳನ್ನು ಕಂಡಿದ್ದ. ಅವನು ರಾಜರುಗಳ ಉದಯ ಮತ್ತು ಪತನವನ್ನು ನೋಡಿದ್ದ. ಸಾಮ್ರಾಜ್ಯಗಳ ವಿಸ್ತರಣೆ ಮತ್ತು ಕುಸಿತವನ್ನು ಕೂಡ ಕಂಡಿದ್ದ. ಆದರೆ ಅಮರನ ಜೀವನದಲ್ಲಿ ಒಂದು ವಿಚಿತ್ರವಾದ ಏಕಾಂತತೆ ಇತ್ತು. ಅವನು ತನ್ನ ಪ್ರೀತಿಯವರನ್ನು, ಸ್ನೇಹಿತರನ್ನು ಮತ್ತು ಸಂಗಾತಿಯನ್ನು ಕಾಲದ ಹರಿವಿನಲ್ಲಿ ಕಳೆದುಕೊಂಡಿದ್ದ. ಅವನು ಹೊಸ ಯುಗದಲ್ಲಿ ಹೊಸ ಜನರ ಕಂಡರೂ ಅವರ ಜೊತೆಗಿನ ಸಂಬಂಧಗಳು ಅಲ್ಪಾವಧಿಗಳಾಗಿದ್ದವು. ಸೊ ಹಾಗಾಗಿ ನಮ್ಮ ಜೀವನದ ಅನ್ನೋದಕ್ಕೂ ಒಂದು ಪಯಣ ಇದೆ. ಎಲ್ಲರೂ ಅವರವರ ಸ್ಥಳ ಬಂದಾಗ ಇಳಿದು ಹೋಗ್ತಾ ಇರ್ತಾರೆ ಅಷ್ಟೇ. ಒಂದು ದಿನ ಅಮರ ಒಂದು ಮಹಾನ್ ಋಷಿಯನ್ನು ಭೇಟಿಯಾದ. ಋಷಿ ಅಮರನಿಗೆ ಜ್ಞಾನದ ಮಾತುಗಳನ್ನು ಹೇಳಿದ್ದ. ಜೀವನದ ಸೌಂದರ್ಯ ಅದರ ಅನಿತ್ಯತೆಯಲ್ಲಿ. ಪ್ರತಿ ಕ್ಷಣವೂ ಅಮೂಲ್ಯವಾದದ್ದು. ಅದು ಕ್ಷಣಿಕವಾಗಿರುವುದರಿಂದ ನೀನು ಅನಂತ ಕಾಲದವರೆಗೂ ಬದುಕಿದ್ದರೂ ನೀನು ಪ್ರತಿ ಕ್ಷಣವನ್ನು ಅರ್ಥಪೂರ್ಣವಾಗಿ ಬಳಸಿದರೆ ಮಾತ್ರ ಅದು ಅರ್ಥವಾಗುತ್ತದೆ. ಅಮರನಿಗೆ ಈ ಮಾತುಗಳು ದೊಡ್ಡ ಬೋಧನೆಯಾಗಿದ್ದವು. ಅವನು ತನ್ನ ಅಮರತ್ವ ಜನರಿಗೆ ಜ್ಞಾನ ಮತ್ತು ಪ್ರೇಮ ಹಂಚುವುದನ್ನು ಬಳಸಿದ. ಅವನು ತನ್ನ ಅನುಭವಗಳನ್ನು ಕಥೆಗಳ ಮೂಲಕ ಹಂಚಿಕೊಂಡು ಜನರಿಗೆ ಜೀವನದ ಅರ್ಥ ಮತ್ತು ಸಂತೋಷದ ಮಹತ್ವವನ್ನು ತಿಳಿಸಿದ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ನಾಳೆಯ ದಿನ ಹೇಗಿರುತ್ತೆ ಎಂಬುದು ತಿಳಿಯಲಾರದಂಥ ಪರಿಸ್ಥಿತಿಯಲ್ಲಿದ್ದಿರ್ತಾನೆ. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಜೀವನದಲ್ಲಿ ಅಂತ್ಯವಿಲ್ಲದಿದ್ದರೂ ಅದರ ಅರ್ಥ ಮತ್ತು ಸೌಂದರ್ಯ ಪ್ರತಿ ಕ್ಷಣದಲ್ಲಿದೆ ಅಂತ ಅರ್ಥ.